ನಮ್ಮೂರಿನ ಹೆಮ್ಮೆ, ನಮ್ಮೆಲ್ಲರ ಅತ್ಯಂತ ನೆಚ್ಚಿನ ಸಾಹಿತಿ, ಹಿರಿಯ ಪತ್ರಕರ್ತರಾದ B M Basheer ಅವರು ಬರೆದ ಮಾರ್ಮಿಕ ಕವನವನ್ನು ನಿಮ್ಮ ಮುಂದಿಡುವಂತಹ ಪ್ರಯತ್ನ ಮಾಡ್ತೇನೆ. ಆ ಇಡೀ ರಾತ್ರಿ ಆ ನೂರು ಗ್ರಾಂ ತೂಕವನ್ನು ಇಳಿಸಲು ಅವಳು ಸೆಣಸಾಡಿದ್ಲು. ಮೊದಲು ಊಟ ಬಿಟ್ಟಳು, ಬಳಿಕ ನೀರು. ಹೆಣ್ಣಾಗಿ ಹುಟ್ಟಿದ್ದಕ್ಕೆ ತನಗೆ ತಾನೇ ವಿಧಿಸುವ ಶಿಕ್ಷೆಯಂತೆ ದೇಹವನ್ನು ದಂಡಿಸಿದ್ಲು. ಹೆಣ್ಣಿನ ತೂಕ ಹೆಚ್ಚಾದಾಗ ಗಂಡಿನ ತಕ್ಕಡಿ ಅದನ್ನು ಸಹಿಸುವುದಿಲ್ಲ ಎನ್ನುವುದನ್ನು ಅವಳಿಗೆ ಅವಳ ತಾಯಿ ಬಾಲ್ಯದಲ್ಲೇ ತಿಳಿಸಿಕೊಟ್ಟಿದ್ಲು. ಧರಿಸಿದ ಬಟ್ಟೆಗಳನ್ನು ಒಂದೊಂದಾಗಿ ಕಳಚಿದ್ಲು, ಕೂದಲನ್ನು ಕತ್ತರಿಸಿದ್ಲು. ಸಾಲುವುದಿಲ್ಲ ಎಂದಾಗ ನೆತ್ತರನ್ನೇ ಬಸಿದ್ಲು. ತಕ್ಕಡಿ ಸ್ಪಂದಿಸದೇ ಇದ್ದಾಗ ತನ್ನ ಮೊಲೆಗಳನ್ನೇ ಕತ್ತರಿಸಿಕೊಟ್ಟಳು. ಆದರೂ ಆ ನೂರು ಗ್ರಾಂ ತೂಕ ಇಳಿದಿರಲೇ ಇಲ್ಲ. ತಕ್ಕಡಿ ಏನು ಕೇಳುತ್ತಿದೆ ಅನ್ನೋದು ಅವಳಿಗೆ ಗೊತ್ತಿತ್ತು. ಬದುಕಿನ ಅಖಾಡದಲ್ಲಿ ಪುರುಷನನ್ನು ಮಖಾಡೆ ಮಲಗಿಸಿದ ಅವಳ ಆತ್ಮಾಭಿಮಾನವನ್ನು ತೆಗೆದು ಬದಿಗಿಟ್ಟಿದ್ರೆ ತಕ್ಕಡಿಯಲ್ಲಿ ನೂರು ಗ್ರಾಂ ತೂಕ ಇಳಿದೇ ಬಿಡುತ್ತಿತ್ತು. ಅವಳ ಕುತ್ತಿಗೆಯನ್ನು ಉರುಳಿನಂತೆ ಆ ಚಿನ್ನದ ಪದಕ ಅಲಂಕರಿಸಿ ಬಿಡುತ್ತಿತ್ತು.